ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊನ್ನೆ ಒಬ್ಬರು ಮನೆಗೆ ಹೋಗಬೇಕಾಗಿತ್ತು ಅಂತ ನನ್ನ ಹಸ್ಬೆಂಡು ಮಗಳನ್ನ ಕರ್ಕೊಂಡು ಹೊರಟಿದ್ರು. ಅವರಿಗೂ ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಇರೋದ್ರಿಂದ ವೆಹಿಕಲ್ ತೊಗೊಂಡು ಹೋಗ್ಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ಬಸ್ಸು, ಮೆಟ್ರೋ, ಆಟೋ ಅಂತ ಹೇಳ್ಕೊಂಡು ಕೊನೆಗೆ ಡೆಸ್ಟಿನೇಷನ್ ರೀಚ್ ಆಗಿ ಮನೆಗೆ ವಾಪಸ್ ಬಂದರು. ಸಮಂತ ಫಸ್ಟ್ ಟೈಮು ಅಷ್ಟು ಲಾಂಗ್ ಟ್ರಾವೆಲ್ ಮಾಡೋದ್ರಿಂದ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ಲು. ಸಂಜೆ ಬರ್ತಿದ್ದಂಗೆ ಅವಳಿಗೆ ಸ್ವಲ್ಪ ಜ್ವರ, ಕೆಮ್ಮು, ಕೋಲ್ಡು ಎಲ್ಲ ಶುರು ಆಗೋಗ್ಬಿಟ್ಟಿತ್ತು. ಅವತ್ತಿನ ದಿನ ಸ್ವಲ್ಪ ಮಧ್ಯಾಹ್ನ ಮಳೆನೂ ಬಂದು ಹೋಯಿತು. ಹಾಗಾಗಿ ಅವಳಿಗೆ ಹುಷಾರಿರಲಿಲ್ಲ. ಹಾಗೆ ನಾವು ಸ್ವಲ್ಪ ಅವಳಿಗೆ ಮೆಡಿಸಿನ್ ಕೊಟ್ಬಿಟ್ಟು ನೆಕ್ಸ್ಟ್ ಡೇ ಅವಳನ್ನು ಕಮ್ಮಿ ಆಗಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ, ಕ್ಲಿನಿಕ್ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ವಿ. ಅದು ನೋಡಿಬಿಟ್ರೆ ಅವಳಿಂದ ಸಣ್ಣ ಪಾಪಗೂ ಕೋಲ್ಡ್ ಶುರು ಆಯಿತು, ಲೈಟಾಗಿ ಫೀವರ್ ಶುರು ಆಗಿತ್ತು. ಸೊ ನಾವು ಕ್ಲಿನಿಕ್ಕಿಗೆ ಹೋದ್ವಿ. ಸೊ ಇಲ್ಲಿ ಡಾಕ್ಟ್ರು ತುಂಬ ಒಳ್ಳೆ ಡಾಕ್ಟರ್, ಹಾಗಾಗಿ ತುಂಬಾ ರಶ್ ಇರುತ್ತೆ. ಯಾವಾಗಲೂ ಅವ್ರ ಹತ್ರ ವೆಯ್ಟ್ ಮಾಡಬೇಕು. ನಾವು ಟೋಕನ್ ತೊಗೊಂಡು ವೆಯ್ಟ್ ಮಾಡಿ ಕನ್ಸಲ್ಟೇಷನ್ ಮಾಡಿ ಮುಗಿಸಿ ಬರೋಷ್ಟೊತ್ತಿಗೆ, ಮನೆ ರೀಚ್ ಆಗೋಷ್ಟೊತ್ತಿಗೆ ರಾತ್ರಿ 9 ಗಂಟೆ ಮೇಲಾಗೋಯ್ತು. ಸೊ ಪಾಪುಗೂ ಫೀವರು, ಕೋಲ್ಡು ಶುರುವಾಗಿರೋದ್ರಿಂದ ಪಾಪುಗೂ ಮೆಡಿಸಿನ್ ಬರೆದುಕೊಟ್ರು, ಸಮಂತಂಗೂ ಮೆಡಿಸಿನ್ ಬರೆದುಕೊಟ್ರು. ಇಬ್ಬರಿಗೂ ಮೆಡಿಸಿನ್ ಕುಡಿಸಿ ಮಲಗಿಸೋದೇ ಒಂದು ದೊಡ್ಡ ಚಾಲೆಂಜಿಂಗ್ ಆಗಿತ್ತು. ಪಾಪುಗೆ ಮೆಡಿಸಿನ್ ಕೊಟ್ಟರು ಅಂತ ತೊಗೊತಾನೆ, ಯಾಕಂದರೆ ಸಣ್ಣವನಲ್ವ, ಹಾಗೂ ಸಣ್ಣ ಮಕ್ಳಿಗೆ ಕೊಡೋ ಮೆಡಿಸಿನು ಅಷ್ಟು ಕಹಿ ಬರೋದಿಲ್ಲ. ಸೊ ಅವ್ರು ಕೇಳ್ತಾರೆ, ಬಟ್ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಅವರಿಗೆ ಮೆಡಿಸಿನ್ ಕೊಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಮೆಡಿಸಿನ್ ಇಲ್ಲಿ ನೋಡಿ, ನನ್ನ ಮಗಳು ಕಷ್ಟಪಟ್ಟು ಮೆಡಿಸಿನ್ ಕುಡಿತಿದ್ದಾಳೆ. ಅವಳಿಗೆ ಏನೇನೋ ಹೇಳಿಬಿಟ್ಟು ಮೆಡಿಸಿನ್ ಕುಡಿಸ್ಬೇಕು. ಸಮಂತಂಗೆ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು ಅವತ್ತಿನ ರಾತ್ರಿ. ಅವಳು ಸ್ವಲ್ಪ ನಿದ್ದೆಗೆ ಜಾರಿದ್ಲು. ಬಟ್ ಮಗು ತುಂಬಾ ಅಳ್ತಾ ಇದ್ದ. ರಾತ್ರಿ ಎಲ್ಲ ಮಲಗಲೇ ಇಲ್ಲ. ರಾತ್ರಿ ಎಲ್ಲ ಫುಲ್ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೆಗಲ ಮೇಲೆ ಹಾಕ್ಕೊಂಡು ಆ ಕಡೆಯಿಂದ ಈ ಕಡೆ ಮಗುನ ಓಡಾಡಿಸೋದೇ ಆಯಿತು. ನಿದ್ದೆನೇ ಮಾಡ್ತಿರ್ಲಿಲ್ಲ, ತುಂಬಾ ರೆಸ್ಲೆಸ್ ಆಗಿರ್ತಿದ್ದ, ಅಳ್ತಾನೇ ಇದ್ದ. ಆ ಮಗು ಅಳು ನೋಡೋಕ್ಕೆ ಆಗ್ತಿಲ್ಲ, ನಮಗೆ ಕಣ್ಣಲ್ಲಿ ನೀರು ತುಂಬ ಹೋಗ್ಬಿಡ್ತು. ಹಾಗೂ ಕೋಲ್ಡು ಜಾಸ್ತಿ ಆಗಿತ್ತು. He was sneezing literally. ಸ್ವಲ್ಪ ಕೆಮ್ಮು ಬೇರೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಕೆಮ್ಮಿಗಂತ ಕೆಮ್ಮು ಸ್ಟಾರ್ಟ್ ಆಗಿದ್ದಾಗಲೇ ಅವರೊಂದು ಮೆಡಿಸಿನ್ ಕೊಟ್ಟಿದ್ದರು. ಸೊ ಕೆಮ್ಮಿನ ಮೆಡಿಸಿನು, ಕೋಲ್ಡ್ ಮೆಡಿಸಿನು ಎಲ್ಲ ಹಾಕಿದ್ವಿ. Next day morning situation was totally different. ಮಗು ಕೈಯಲ್ಲಿ ಮತ್ತು ಕಾಲಲ್ಲಿ ಒಂಥರ ಚಿಕ್ಕ ಚಿಕ್ಕ ಗುಳ್ಳೆಗಳು, ಕೆಂಪು ಕೆಂಪು ಗುಳ್ಳೆಗಳು ಸ್ಟಾರ್ಟ್ ಆಗಿತ್ತು. ಸೊ ಏನು ಅಂತ ಗೊತ್ತಾಗ್ತಿಲ್ಲ, ಅಲ್ಲಲ್ಲೇ ರ್ಯಾಷಸ್ ಥರ ಕೆಂಪು ಕೆಂಪು ಗುಳ್ಳೆಗಳು ಸ್ಟಾರ್ಟ್ ಆಗಿರೋದ್ರಿಂದ ಆಯಿತು ಇವತ್ತು ಡಾಕ್ಟ್ರಿಗೆ ತೋರಿಸೋಣ. ಫಸ್ಟು ಕಮ್ಮಿ ಇತ್ತು, ತುಂಬ ಇರಲಿಲ್ಲ. ನಾನು ಸೊಳ್ಳೆ ಕಚ್ಚಿರ್ಬೋದು ಅಂತ ಅಂದ್ಕೊಂಡೆ. ಆದರೆ ಸಂಜೆ ಆಗ್ತಿದ್ದಂಗೆ ಕಾಲು ತುಂಬಾ ಆ ಥರ ಕೆಂಪು ಕೆಂಪು ರ್ಯಾಷಸ್ ಆಗಿತ್ತು, ಕೈಯಲ್ಲೂ ಆಗಿತ್ತು. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಇನ್ನೊಮ್ಮೆ ತೋರಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ನೀವಿಲ್ಲಿ ನೋಡ್ಬೋದು, ಗುಳ್ಳೆಗಳು ಕೆಂಪು ಕೆಂಪಿದೆ.
ಸಣ್ಣ ಮಕ್ಕಳಿಗೆ ಏನಾರ ಆಯಿತು ಅಂದರೆ ಜೀವನೇ ಕೈಯಲ್ಲಿ ಬಂದಂಗೆ ಆಗುತ್ತೆ. ಯಾಕಂದರೆ ಮಕ್ಕಳಿಗೆ ಹೇಳ್ಕೊಳಕ್ಕಾಗಲ್ಲ, ಬರೀ ಅಳ್ತಾರೆ, ಯಾಕೆ ಅಳ್ತಾರೆ ಅಂತ ನಮಗೆ ಗೊತ್ತಾಗಲ್ಲ. ತಂದೆ ತಾಯಿಯಾಗಿ ನಮ್ಗೆ ತುಂಬಾ ಟೆನ್ಷನ್ ಆಗುತ್ತೆ. ಅದು ಹುಟ್ಟಿರೋ ಮಗುಗೆ ಈ ಥರ ಆಯಿತು ಅಂದರೆ ತುಂಬಾ ಕಷ್ಟ. ಸೊ ಹಾಗಾಗಿ ಮತ್ತೆ ನಾವು ಹಾಸ್ಪಿಟ್ಲಿಗೆ ಹೋದ್ವಿ ತೋರಿಸ್ಕೊಂಡು ಬರೋಣ ಅಂತ. ಸೊ ಮತ್ತೆ ಕ್ಲಿನಿಕ್ಕಿಗೆ ಹೋಗಿ ಅಪಾಯಿಂಟ್ಮೆಂಟ್ ತೊಗೊಂಡು ವೆಯ್ಟ್ ಮಾಡಿ ಮಗುನ ತೋರಿಸ್ಕೊಂಡು ಬಂದಾಗ ಡಾಕ್ಟ್ರು ಒಂದು ಮೆಡಿಸಿನ್ ಕೊಟ್ಟರು. ಹಾಗೂ ಇನ್ನೊಂದು ಮೆಡಿಸಿನ್ ಮೊದಲೇ ಬರೆದಿರೋದನ್ನು ಕ್ಯಾನ್ಸಲ್ ಮಾಡಿದ್ರು. ಕೈಗೆ ಕಾಲಿಗೆ ಹಚ್ಚಲಿಕ್ಕೆ ಕ್ರೀಮನ್ನ ಕೊಟ್ಟಿದ್ದಾರೆ. ಅದನ್ನೆಲ್ಲ ಅಪ್ಲೈ ಮಾಡಿ ಮಗುಗೆ ಫುಲ್ಲು ಕಟ್ಟಿ ಮಲಗಿಸ್ಬೇಕು. ಅಂದರೆ ಸಾಕ್ಸು ಮಿಟನ್ಸ್ ಎಲ್ಲ ಹಾಕಿ ಕೈಗೆ ಕಾಲಿಗೆ ಹಾಕಿ ಮಲಗಿಸ್ಬೇಕು ಕ್ರೀಮ್ ಹಚ್ಚಿ. ಸೊ ಹಾಗೆ ಮಾಡಿ ಮಗುನ ಬೇರೆ ಬಟ್ಟೆ ಎಲ್ಲ ಹಾಕಿ ಅವ್ನು ಇದು ಮಾಡ್ತಾಯಿದ್ದೆ. ಸಮಂತಂಗೆ ರಾತ್ರಿ ಆದರೆ ನಾನೇ ಬೇಕು ಮಲಗಿಸ್ಲಿಕ್ಕೆ, ಪಾಪುನು ಅಳ್ತಾ ಇದ್ದ, ಅವನಿಗೂ ನಾನೇ ಬೇಕು.
ನಾವು ವೈಯಕ್ತಿಕವಾಗಿ ಎಂಥವರೇ ಆದರೂ ತಾಯಿ ಆದ ನಂತರ ಮಮತಾಮಯಿ ಆಗಿ ಹೋಗ್ತೀವಿ ಅಂತ ಅನಿಸುತ್ತೆ.
ಮಕ್ಕಳು ತಾಯಿ ಹತ್ರನೇ ಬರೋದಲ್ವ, ನನಗೆ ನನ್ನ ತಾಯಿ ನೆನಪು ಬಂತು. ಕೆಲವೊಮ್ಮೆ ನಾವು ಎಷ್ಟು ನಮ್ಮ ತಂದೆ ತಾಯಿಗೆ ಹರ್ಟ್ ಆಗೋಂಗೆ ಮಾತಾಡ್ಬಿಡ್ತೀವಿ. ಆದರೆ ಅವರು ನಾವು ಸಣ್ಣವರಿದ್ದಾಗ ಅವರು ನಮ್ಮನ್ನು ಬೆಳೆಸೋ ರೀತಿ, ನಮ್ಮನ್ನು ಬೆಳೆಸೋಕ್ಕೆ ಕಷ್ಟಪಟ್ಟಿರೋದನ್ನೆಲ್ಲ ನೆನೆಸ್ಕೊಂಡ್ರೆ ನಮಗಿದೇನೂ ಅಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಆವಾಗಿನ ಕಾಲದಲ್ಲಿ ಏನೂ ಫೆಸಿಲಿಟಿಗಳು ಇರಲಿಲ್ಲ. ಒಂದು ಈಗ ನೋಡಿ ನಾವು ಇಮಿಡಿಯೇಟ್ಲಿ ಡೈಪರ್ ಹಾಕ್ಬೋದು, ಆದರೆ ಆವಾಗೆಲ್ಲ ಕಾಟನ್ ಬಟ್ಟೆ ಯೂಸ್ ಮಾಡಿ ಅದನ್ನು ಹೋಗಿ ತೊಳ್ಕೊಂಡು ಮಾಡಿ ಬಾವಿಯಿಂದ ನೀರು ಸೇದಿ ಇಲ್ಲ ಕೆರೆಯಲ್ಲಿ ಹೋಗಿ ತೊಳ್ಕೊಂಡು ತೊಗೊಂಡು ಬರ್ತಾಯಿದ್ರು. ನಿಜಕ್ಕೂ ತಂದೆ ತಾಯಿ ಗ್ರೇಟ್ ಅಲ್ವಾ? ಎಲ್ಲರ ತಂದೆ ತಾಯಿನೂ ನಾನು ಇಲ್ಲಿ ಉದ್ದೇಶಿಸಿ ಮಾತಾಡ್ತಾ ಇದ್ದೀನಿ. ಯಾಕಂದರೆ ನಾವು ಕೋಪ ಬಂದಾಗ ಬೈದು ಬಿಡ್ತೀವಿ, ಬಟ್ ಅವ್ರು ನಮ್ಮನ್ನು ತುಂಬ ಚೆನ್ನಾಗಿ ಸಾಕಿರ್ತಾರೆ. Thanks to every parents. Friends, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much friends.